Pakistan ದ ಮೇಲೆ ಯುದ್ಧ ಅವಶ್ಯಕತೆ ಇಲ್ಲ, ಸತ್ತವರು ಪುನಃ ವಾಪಸ್ ಬರ್ತಾರಾ ಎಂಬ ಸಿಎಂ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಚಿಕ್ಕಬಳ್ಳಾಪುರ ಬಿಜೆಪಿ ಮುಖಂಡ Seekal Ramachandregowda ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯನಿಗೆ ತಲೆ ಕೆಟ್ಟಿದೆ. ಸಿದ್ದರಾಮಯ್ಯ ಗ್ಯಾರಂಟಿಗಳು ಕೊಟ್ಟು 136 ಸೀಟು ಗೆದ್ದಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವುದು ಕೇವಲ ಮೂರೇ ರಾಜ್ಯಗಳಲ್ಲಿ. Pakistan ದಲ್ಲಿರುವ ಮುಸ್ಲಿಮರನ್ನ ಓಲೈಕೆ ಮಾಡುವಷ್ಟರ ಮಟ್ಟಿಗೆ ಹೋಗಿದ್ದು ದುರ್ದೈವ ಎಂದು ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಸಿದ್ದರಾಮಯ್ಯನವ್ರಿಗೆ ತಲೆ ಕೆಟ್ಟಿದೆ. ಅವರು ಏನಾಗಿದೆ, ಸಿದ್ದರಾಮಯ್ಯನವರು ಓಲೈಕೆ ರಾಜಕಾರಣ ಮಾಡಿ 136 ಸೀಟು ಗ್ಯಾರಂಟಿಗಳು ಕೊಟ್ಟು ಮುಸಲ್ಮಾನರಿಗೆ ಅವರಿಗೆ ಪಕ್ಷ ಕಾಂಗ್ರೆಸ್ ಪಕ್ಷನೇ ಮುಸಲ್ಮಾನರ ಪರ ಅಂತ ಹೇಳಿ ಮಾಡಿ ಇವತ್ತು 136 ಸೀಟ್ ಬಂದು ಭಾರತದಲ್ಲಿ ಕೇವಲ 3-4 ರಾಜ್ಯ ಮಾತ್ರ ಉಳಿದಿದೆ. ಅವರು ಭ್ರಮೆಯಲ್ಲಿದ್ದಾರೆ. ಈಗಾಗಲೇ ಕಾಂಗ್ರೆಸ್ಸನ್ನು ಕಿತ್ತು ಒಗಿಬೇಕು ಅಂತ ಎಲ್ಲರೂ ತೀರ್ಮಾನ ಮಾಡಿದ್ದಾರೆ. ಏನಾದರೂ ಮಾಡಿ ಓಲೈಕೆ ಮಾಡಬೇಕು ಅಂತ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಅವರು ಈ ಮಟ್ಟಿಗೆ ಓಲೈಕೆ ಮಾಡ್ತಾರೆ, Pakistan ದಲ್ಲಿರ್ತಕ್ಕಂಥ ಮುಸಲ್ಮಾನರಿಗೂ ಸಪೋರ್ಟ್ ಮಾಡ್ತಾರೆ ಅಂತಕ್ಕಂಥದ್ದು ನೋಡಿದ್ರೆ ಆಶ್ಚರ್ಯ. ಅವರು India ದಲ್ಲಿ ರಾಜಕಾರಣ ಮಾಡೋಕ್ಕೆ, India ದಲ್ಲಿ ಇರೋದಕ್ಕೆ ಅವರು ಲಾಯಕ್ಕಿಲ್ಲ. ಸಿದ್ದರಾಮಯ್ಯನವ್ರಿಗೆ ಅವ್ರ ಕುಟುಂಬದವರು ಯಾರಾದರೂ ಹೋಗಿ ಅವ್ರ ಕುಟುಂಬದವ್ರಿಗೆ ಪ್ಯಾಂಟ್ ಬಿಚ್ಚಿ ನೋಡಿ ಹೊಡೆದಿದ್ದಿದ್ರೆ ಈ ಅವ್ರಿಗೆ ಗೊತ್ತಾಗ್ತಾಯಿತ್ತು ನೋವು. ಪ್ಯಾಂಟ್ ಬಿಚ್ಚಿ ಹೊಡೆದಿದ್ದಾರೆ. ಇನ್ನಾದರೂ ಸಿದ್ದರಾಮಯ್ಯನವ್ರಿಗೆ ಮಾನ ಮರ್ಯಾದೆ ಇದ್ದರೆ, ಇನ್ನಾದರೂ ಏನಾದರೂ ಒಬ್ಬ ಹಿಂದೂ ನಮ್ಮ ದೇಶನ ಉಳಿಬೇಕು ಮಾಡಬೇಕು ಅಂತ ಇದ್ದರೆ ಸಿದ್ದರಾಮಯ್ಯ ಓಲೈಕೆ ರಾಜಕಾರಣ ಬಿಟ್ಟು ಇನ್ಮೇಲಾದ್ರೂ ಮನುಷ್ಯತ್ವದ ಥರ ಮನುಷ್ಯನ ಥರ ಇರ್ತಕ್ಕಂಥ ರಾಜಕಾರಣ ಮಾಡಿದ್ರೆ ಒಳ್ಳೆಯದು. ಈ ಆಕ್ರೋಶ ಭುಗಿಲಿದ್ರೆ ಸಿದ್ದರಾಮಯ್ಯನವ್ರನ್ನ ಜನರು ತಕ್ಕ ಪಾಠ ಕಲಿಸ್ತಾರೆ. ಯಾವ ಮಟ್ಟಕ್ಕೆ ಪಾಠ ಕಲಿಸ್ತಾರೆ ಅಂತ ಹೇಳಿದ್ರೆ, ನಾಳೆ ಬೆಳಿಗ್ಗೆ ಅವರು ಯಾವುದೇ ಕಾರಣಕ್ಕೂ ರಾಜಕಾರಣ ಬೇಡಪ್ಪ, ನಾವು ರಾಜಕಾರಣ ಮಾಡಿದ್ರೆ ಏನು ಮಾಡಿದ್ರೆ ಏನು ಓಲೈಕೆ ರಾಜಕಾರಣ ಮಾಡಬಾರ್ದು ಅಂತ ಮಟ್ಟಕ್ಕೆ ಬುದ್ಧಿ ಕಲಿಸ್ತಕ್ಕಂಥದ್ದು ಜನರಿಗೂ ಆಕ್ರೋಶ ಇದೆ. ಸಿದ್ದರಾಮಯ್ಯನವರು ಹುಷಾರಾಗಿ ಮಾತಾಡಿ ರಾಜಕಾರಣ ಮಾಡಿದ್ರೆ ಒಳ್ಳೆಯದು.